ಭಗವಂತ ಮಾನವನಿಗೋಸ್ಕರವಾಗಿ ಎಲ್ಲವನ್ನೂ ಕೊಟ್ಟಿದ್ದಾನ. ನಿತ್ಯ ಬೀಸುವ ಗಾಳಿಯನ್ನ ಕೊಟ್ಟಿದ್ದಾನ, ಹೊತ್ತು ಉರಿಯುವ ಸೂರ್ಯನನ್ನ ಕೊಟ್ಟಿದ್ದಾನ. ಕೈ ಜಾರಿ ಒಂದು ಕಾಳು ಭೂಮಿಯಲ್ಲಿ ಬಿದ್ದರೆ ಆ ಒಂದು ಕಾಳಿನಿಂದ ಸಾವಿರಾರು ಕಾಳುಗಳನ್ನು ಸೃಷ್ಟಿಯಾಗುವಂತ ಶಕ್ತಿ ಭಗವಂತ ಕೊಟ್ಟಿದ್ದಾನ. ನಮಗಾಗಿ ಭಗವಂತ ಎಲ್ಲವನ್ನು ಕೊಟ್ಟಿರುವ ಸಮಯದೊಳಗ ಭಗವಂತನಿಗೆ ನಾನೇನು ಕೊಡಲು ಸಾಧ್ಯ ಅಂತ ಭಾವಿಸಿದಾಗ ಭಗವಂತ ಹೇಳ್ತಾನಂತ, ನನಗೇನೋ ಬೇಡ, ನಿಮ್ಮ ಮನಸ್ಸಿನೊಳಗ ಭಕ್ತಿ ಹೊಂದಿದ್ದರೆ ಸಾಕು. 41 ದಿನ ವ್ರತವನ್ನ ಮುಗಿಸಿ ಭಗವಂತನ ದರ್ಶನವನ್ನ ಮುಗಿಸಿ ಮನೆಗೆ ಬರ್ತೀರಿ ನೀವು ಹೊಳ್ಳಿ. ನಿಮ್ಮ ಕೊರಳೊಳಗ ಮಾಲೆ ಇದ್ದಾಗ ಯಾವುದೂ ಕೂಡ ದುಶ್ಚಟ ಮಾಡಬೇಕಂತ ಭಾವನೆ ಬರಂಗಿಲ್ಲ. ಯಾಕಂದ್ರೆ ಕೊಳ್ಳೊಳಗಿಲ್ಲ ಮಾಲೆ ಹೇಳ್ತದ, ನಿನ್ನ ಕೊರಳೊಳಗಿರ್ತಕ್ಕಂಥದ್ದು ಅಯ್ಯಪ್ಪನ ಮಾಲೆ ಅದ, ಭಗವಂತನ ಮಾಲೆ ಅದ, ಇದನ್ನ ಹಾಕೊಂಡು ಕೆಟ್ಟದ್ದನ್ನು ಮಾತನಾಡಬೇಡ, ಕೆಟ್ಟ ಕಾರ್ಯವನ್ನು ಮಾತಾಡಬೇಡ, ಕೆಟ್ಟ ಕಾರ್ಯವನ್ನು ಮಾಡಬೇಡ, ಅನ್ಯರನ್ನ ನಿಂದಿಸಬೇಡ. ಇದು ಭಗವಂತನ ಮಾಲೆಯದ, ನೀನು ಶ್ರದ್ಧಾಪೂರ್ವಕವಾಗಿ ಇರುವಂತ ಮಾಲೆ ಕೊರಳೊಳಗೆ ಇರೋಷ್ಟು ದಿನ ಹೇಳ್ತದ. ಆದ್ರೆ ಶಬರಿಗೆ ಹೋಗಿ ಬಂದ ಮ್ಯಾಗ ಕೊರಳೊಳಗಿನ ಮಾಲೆ ಹೋಗಿರ್ತದ ಹೊರತು ನಿಮ್ಮ ಅಂತರಂಗದ ಮಾಲೆ ನಿಮ್ಮ ಜೀವ ಇರೋ ಗಂಟ ನಿಮ್ಮ ಕೊರಳೊಳಗಿರಬೇಕು. 41 ದಿನಗಳ ಮಾಲೆ ಭಗವಂತನ ಸನ್ನಿಧಾನ ಸೇರಿದರೆ ಅಂತರಂಗದ ಮಾಲೆ, ಭಗವಂತನ ಅಂತರಂಗದ ಮಾಲೆ ನಿಮ್ಮ ಕೊರಳೊಳಗೆ ನಿಮ್ಮ ಜೀವ ಇರೋ ಗಂಟ ಇದ್ರೆ ನಿಮಗೆ ಯಾರಿಗೂ ಕೂಡ ಯಾವ ಕೆಟಗೂ ಕೂಡ ಆಗೋದಿಲ್ಲ, ಯಾವ ದುಶ್ಚಟವೂ ಕೂಡ ಬರೋದಿಲ್ಲ. ಆ ಶ್ರದ್ಧಾಪೂರ್ವಕವಾಗಿ ಆ ಮಣಿಕಂಠನ ಮೇಲೆ ಭಕ್ತಿಯನ್ನಿಟ್ಟು ಆ ಅಯ್ಯಪ್ಪನನ್ನ ಭಜಿಸಿದ್ದೇ ಆಗಿತ್ತಂದ್ರೆ ನಿಮ್ಮೆಲ್ಲರ ಬದುಕು ಬಂಗಾರ ಆಗುತ್ತದೆ ಅನ್ನುವಂಥದನ್ನ ಈ ಸಂದರ್ಭದೊಳಗೆ ಹೇಳಿ, ಬಹಳ ವಿಶೇಷವಾಗಿ 18 ಮೆಟ್ಟಲುಗಳನ್ನ ಏರಿ, ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಈ 18 ಕೆಟ್ಟ ಗುಣಗಳನ್ನೆಲ್ಲ ಮೆಟ್ಟಿ ಆ ಭಗವಂತನ ಸನ್ನಿಧಾನವನ್ನ ನಾವು ಸೇರಿದಾಗ, ಮುಕ್ತಿಯ ಮಂದಿರವನ್ನ ಸೇರಿದಾಗ ನಾವು ಮಾಡಿರ್ತಕ್ಕಂಥ ಪಾಪಗಳು, ನಾವು ಮಾಡಿರ್ತಕ್ಕಂಥ ಕೆಡಕುಗಳು ಅವೆಲ್ಲವೂ ಕೂಡ ಆ ಅಯ್ಯಪ್ಪನ 18 ಮೆಟ್ಟಲುಗಳನ್ನ ಮೆಟ್ಟಿ ಏರಿದಾಗ ನಮಗೆ ಮುಕ್ತಿಯನ್ನು ಹೊಂದುತ್ತದೆ ಅನ್ನುವಂಥ ಉದ್ದೇಶಕ್ಕಾಗಿ ಎಲ್ಲ ಅಯ್ಯಪ್ಪನ ಮಾಲಾಧಾರಿಗಳು ಶ್ರದ್ಧಾಪೂರ್ವಕವಾಗಿ ಈ 21 ವರ್ಷಗಳ ಕಾಲ ನಿರಂತರವಾಗಿ ಆ ಮಹಾಪೂಜೆಯನ್ನ ನೆರವೇರಿಸ್ತಾ ಬಂದಿದ್ದೀರಿ. ಎಲ್ಲರಿಗೂ ಕೂಡ ಆ ಅಯ್ಯಪ್ಪ, ಆ ಮಣಿಕಂಠ ಭಗವಂತ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ನಿರಂತರವಾಗಿ ಇರಲಿ ಅನ್ನುವಂಥದ್ದನ್ನು ಹೇಳಿ, ನಮ್ಮನ್ನು ಕೂಡ, ಯಾಕಂದ್ರೆ ಇನ್ನೊಂದು ವಿಶೇಷವಾಗಿ ಆ ಗಾಡಿಗೆ ಹೋಗಿ ಅಯ್ಯಪ್ಪ ಹುಲಿ ಹಾಲನ್ನ ತಗೊಂಡು ಬರ್ತಾನ ತಾಯಿಗೋಸ್ಕರವಾಗಿ. ಅದೇ ರೀತಿಯಾಗಿ ಇಡೀ ಜಗತ್ತಿನೊಳಗ ಇಬ್ರು ಮಹಾತ್ಮರು ಹುಲಿ ಹಾಲನ್ನು ತಂದಿರತಕ್ಕಂಥವರು. ಒಂದು ಮಹಾಮಣಿಕಂಠ ಅಯ್ಯಪ್ಪ ತನ್ನ ತಾಯಿಗೋಸ್ಕರವಾಗಿ ಹುಲಿ ಹಾಲನ್ನು ತಂದ್ರೆ, ಮಾಳಿಂಗರಾಯ ತನ್ನ ಕಾಡಿದ ಗುರುವಿಗೆ ಬೇಡಿದ್ದನ್ನ ತಂದುಣಿಸುವಂತ ಮಹಾಪುರುಷ ಹುಲಜಂತಿಯ ಮಾಳಿಂಗರಾಯ ತನ್ನ ಗುರು ಬೀರಲಿಂಗೇಶ್ವರ ಕೇಳಿರ್ತಾನಂತ, ಭಗವಂತ ನನ್ನ ನಿತ್ಯವೂ ಕೂಡ ಪೂಜೆ ಪುನಸ್ಕಾರ ನಡೀತಾವು, ಇದರಿಂದ ನನಗೆ ತೃಪ್ತಿ ಆಗಿಲ್ಲ ಅಂತ ತಿಳ್ಕೊಂಡು ಒಂದು ದಿನ ಶಿಷ್ಯನಿಗೆ ಕರಿತಾನ. ಬೀರಲಿಂಗೇಶ್ವರ ಮಾಳಿಂಗರಾಯನ ಒಂದಿನ ಕರಿತಾನಂತ, ನೋಡಪ್ಪ ದಿನಾನು ಇದ ಕುರಿ ಹಾಲ ಕುಡಿದು ನನಗ ಬ್ಯಾಸರ ಆಗ್ಯದ, ಏನರೇ ನನಗ ವಿಶೇಷವಾಗಿದ್ದನ್ನ ತಗೊಂಡು ಬಾ ಅಂತ ಹೇಳ್ತಾನಂತ. ಅವಾಗ ಗುರುದೇವ ನಿನ್ನ ಆಶೀರ್ವಾದ, ಎತ್ತ ತಂದೆ ತಾಯಿ ಆಶೀರ್ವಾದ ಇದ್ರೆ ನೀನು ಹೇಳಿದ್ದನ್ನ ನಾನು ತರ್ತೀನಿ ತಂದಾಗ ಮಾಯಿಕೋರದ ಮಾಳಿಂಗರಾಯ, ಕಲಿಯುಗದ ಕರೆ ದೇವರಂತ ಕರೆಸಿಕೊಳ್ಳುವಂತ ಮಾಳಿಂಗರಾಯನೂ ಕೂಡ ವಾರ್ತಿ ನಿಂಬಾಳ ಗುಡ್ಡಕ್ಕೆ ಹೋಗಿ ಆ ಹುಲಿ ಹಾಲಿನ ಗಿಂಡವನ್ನ ತಗೊಂಡು ಬಂದು ಆ ಭಗವಂತ ಬೀರಲಿಂಗೇಶ್ವರ ಗುರುವಿಗಾಗಿ ಉಣಬಡಿಸ್ತಾನ. ಇವತ್ತಿನ ದಿನ ಈ ಮಾತನ್ನ ಹೇಳೋದು ಯಾಕಂದ್ರೆ ನೀವೆಲ್ಲರೂ ಕೂಡ ಒಬ್ರು ಮಹಾಗುರುಗಳನ್ನ ಮಾಡ್ಕೊಂಡಿದ್ದೀರಿ. ನೀವೆಲ್ಲರೂ ಕೂಡ ಶ್ರದ್ಧಾಪೂರ್ವಕವಾಗಿ ಆ ಗುರುಗಳ ಹಾಕಿಕೊಂಡಿರ್ತಕ್ಕಂಥ ಗುರು ಮಾರ್ಗವನ್ನ ಪಾಲಿಸಿ, ಗುರುಗಳನ್ನು ಹೇಳಿರ್ತಕ್ಕಂಥ ನುಡಿಗಳನ್ನ ಭಾವಿಸಿ ನೀವೆಲ್ಲರೂ ಕೂಡ ಮಣಿಕಂಠನ ಭಕ್ತಿಯನ್ನ ಮಾಡಿದ್ದೇ ಆಗಿತ್ತಂದ್ರ, ನೀವೆಲ್ಲರೂ ಭಗವಂತನ ಸನ್ನಿಧಾನಕ್ಕೆ ಭಕ್ತಿಯುತವಾಗಿ ನಡೆದಿದ್ದೇ ಆಗಿತ್ತಂದ್ರ ಭಗವಂತನ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ ದೊರಕ್ತದ, ದೊರಕಿದೆ ಅನ್ನುವಂಥದ್ದನ್ನ ಹೇಳಿ.